இதுல பேசு.
ಕರ್ತನ ನಾಮಕ್ಕೆ ಸ್ತೋತ್ರ. ಶಿಲುಬೆಯಲ್ಲಿ ಕರ್ತನಾದ ಯೇಸು ಕ್ರಿಸ್ತು ಮಾತಾಡಿದ ಏಳು ಮಾತುಗಳಲ್ಲಿ ಒಂದು ಈಗ ಹೇಳಿದ್ವಿ. ಇನ್ನ ಒಂದು ಎರಡನೇ ಮಾತು ಏನಂದ್ರೆ, ಬೇಡೋದು ಅಂದ್ರೆ ಒಂದು ಭಿಕ್ಷೆ ಬೇಡವನು ಏನ್ ಮಾಡ್ತಾನೆ? ಮಾ ತಾಯೇ ಏನಾದ್ರೂ ಒಂದು ಹಾಕಿ, ಇಲ್ಲಿ ನೋಡಿ, ನಾನು ದೊಡ್ಡವರು ಇಲ್ಲಿ ನೋಡಿ, ಚಿಕ್ಕವ್ರನ್ನ ಬಿಟ್ಬಿಡಿ, ಏನಾದ್ರೂ ಒಂದು ಧರ್ಮ ಮಾಡಿ ಅಂತ ಕೇಳ್ತಾರೆ. ಕೆಲವರು ಹಾಕ್ತಾರೆ, ಕೆಲವರು ಇಲ್ಲ ಅಂತ ಹೋಗ್ತಾರೆ. ಈಗ ಅವನು ಬೇಡಿದಾನೆ ಕೆಂಜಿನ, ಇನ್ನಾನು ಕೆಂಜಿನ, ಅದು ಮೇಲೆ ಇರೋ ಒಂದು ವಚನವನ್ನ ನಾವು ಓದಬೇಕು, ಆವಾಗಲೇ ಅದಕ್ಕೆ ಮೆರಿಟ್ ಬರೋದು. ನೀವು ಹೋದ ಮೇಲಕ್ಕೆ ಹೋದಾಗ ನನ್ನನ್ನ ಸ್ವಲ್ಪ ನೆನೆಸಿಕೊಳ್ಳಿ. ಈಗ ಅದಕ್ಕೆ ಹಿಂದೆ ವಚನ ಏನಂದ್ರೆ, ಇವತ್ತೇ ಅದು ಓದ್ತೀರಾ ಅಂತ ಕನ್ನಡ ಓದ್ತೀರಾ ನೀವು?
ಹ್ಮ್, ಓದ್ತಾರೆ.
ಲೂಕ ನಲವತ್ತ ಸಾರಿ ಇಪ್ಪತ್ಮೂರು ನಲವತ್ಮೂರು.
ಅದಕ್ಕೆ ಯೇಸು, ಈಹೊತ್ತೇ ನನ್ನ ಸಂಗಡ
ಅದಕ್ಕೆ ಯೇಸು ಇವತ್ತೇ ನನ್ನ ಸಂಕಡ ಪರದೀಸಿ, ಹಾ ದೇಸಿ ಎಂದು ಹೇಳ್ಬಾರ್ದು ಹೇಳಬಾರ್ದು, ಪರದೀಸ್ ಅಂತ ಬರಿ.
ಪರದೈಸಿಯಲ್ಲಿರುವಿ
ಯಾಕಂದ್ರೆ ದೇ ಪರದೇಸಿ ಅಂದ್ರೆ ಅವನು ಊರೆಲ್ಲ ಅಲೆಯವನು, ಪರದೇಸಿ ಮಗ ನನ್ನ ಮಗ ಅಂತ ಹೇಳ್ತಾರಲ್ಲ, ಅದೆಲ್ಲ ಪರದೀಸು.
ಹ್ಮ್ ಹ್ಮ್
ರೈಟ್, ಓಕೆ. ಹಾ ಹಾ ಪರದೀಸಿನಲ್ಲಿ
ಇರುವಿ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ.
ಇರುವಿ
ನನ್ನೊಡನೆ ಇರುತ್ತೀಯಾ ಇಲ್ವಾ?
ಇರುವಿ
ಇರುವಿ.
ಇರುವಿ, ಕರೆಕ್ಟ್, ಇರುತ್ತೀಯಾ.
ಪರದೇಶದಲ್ಲಿ ಇರುವಿ ಅಂತ ನಾನು ಸತ್ಯವಾಗಿ ಹೇಳಿ.
ಅಲ್ಲೆಲೂಯಾ. ನನ್ನೊಡನೆ ಬೇಡಿದ್ದಾನೆ ಲಾಸ್ಟ್ ಮೂಮೆಂಟ್ ಅಲ್ಲಿ ನನ್ನನ್ನ ಸ್ವಲ್ಪ ನೆನೆಸ್ಕೊಳ್ಳಿ. ಒಬ್ಬನಿಗೆ ಐವತ್ತು ಸಾವಿರ ಸಾಲ ಕೊಟ್ಟಿದ್ದೀನಿ, ಕೊಡ್ತೀನಿ ಸಾರ್ ಕೊಡ್ತೀನಿ ಸಾರ್ ಕೊಡ್ತೀನಿ ಸಾರ್ ಕೊಡ್ತೀನಿ ಸಾರ್ ಅಂತ ಎರಡು ವರ್ಷ ಆಯ್ತು, ಇಲ್ಲ. ಒಂದ್ ದಿವಸ ಮತ್ತೆ ಹೋಗಿ ಕೇಳಿದಾಗ ಕೊಡ್ತೀನಿ ಸಾರ್ ಅಂದಾನೆ. ಏಯ್ ಏನಯ್ಯ ನೀನು ಕೊಡ್ತೀನಿ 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 ಅಂದೆ, ಇವತ್ತೇ ಕೊಡ್ತೀನಿ ಸಾರ್. ಏನು ಇವತ್ತೇ ಕೊಡ್ತೀನಿ ಸಾರ್? ನಿಮಗೆ ಸಂತೋಷ ಆಗುತ್ತದಾ ಇಲ್ಲ ದುಃಖ ಬರುತ್ತದಾ? ಅರ್ಥ ಆಗಿಲ್ಲ ನಾನು ಹೇಳಿದ್ದು ನಿಮಗೆ?
ಇವತ್ತೇ ಕೊಡ್ತೀನಿ.
ಇವತ್ತೇ ಕೊಡ್ತೀನಿ, ಎರಡು ವರ್ಷ ನೀವು ಕೇಳಿದ್ದೀರಾ, ಕೊಟ್ಟಿಲ್ಲ. ಇವತ್ತು ಕೊಡ್ತೀನಿ ಸರ್ ಅಂದಾಗ ಇವತ್ತು ಕೊಡ್ತೀಯ ಹತ್ತು ಸಲ ಹೇಳ್ತಾನೆ, ಇವತ್ತ ಇವತ್ತ ಇವತ್ತ. ಅದೇ ತರಾನೇ ಇವತ್ತು ನೋಡಿ, ಇವತ್ತು ಬರುತ್ತೆ ನೋಡಿ ಅಲ್ಲೇ.
ಅವನು ದೇವರ ಹತ್ರ ಕೇಳುವಾಗ ಅದಕ್ಕೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತುವಿಂದ ಒಂದು ಉತ್ತರ ಬಂತು. ಬೇಡಿದ್ದಕ್ಕೆ ಉತ್ತರ ಕೊಡ್ತಾರೆ ಅವನಿಗೆ. ಏನಂದ್ರೆ, ಇವತ್ತೇ ನೀನು ನನ್ನೊಡನೆ ನನ್ನ ಸಂಕಟ ಪರದೀಸಿನಲ್ಲಿ ನೀನು ಇರ್ತೀಯ. ಪರದೀಸಿ ಅನ್ನೋದು ಅದು ಒಂದು ಆ, ಆಕಾಶಕ್ಕೂ ಭೂಮಿಗೂ ಮಧ್ಯದಲ್ಲಿ ಒಂದು ಜಾಗ. ಇವಾಗ ಅದರ ಬಗ್ಗೆ ನಾವು ಮಾತಾಡೋದು ಬೇಕಾಗಿಲ್ಲ. ಆ ಒಂದು ಜಾಗ, ಆ- ಆದ್ರೆ ಆ ಜಾಗ ಎಂತ ಜಾಗ ಅನ್ನೋದನ್ನ ಮಾತ್ರ ನಾನು ಹೇಳ್ತೀನಿ. ವಿಶ್ರಾಂತಿ ತಗೊಳ್ಳೋ ಒಂದು ಜಾಗ. ಏನು? ವಿಶ್ರಾಂತಿ. ಈಗ ತುಂಬಾ ಕೆಲಸ ಮಾಡ್ಬಿಟ್ರೆ ನಾವೇನ್, ಕೆಲವರು ಏನ್ ಹೇಳ್ತಾರೆ, ಹೋಗಪ್ಪ ತುಂಬಾ ಕೆಲಸ ಮಾಡಿದ್ದು ಸ್ವಲ್ಪ ವಿಶ್ರಾಂತಿ ತಗೋ ಹೋಗು ಹೋಗು ಅಂತಾರಲ್ಲ, ಆ ತರ. ಆದ್ರಿಂದ ಈ ಒಂದು ನಾನು ಇದರಲ್ಲಿ ಎಲ್ಲವನ್ನ ಬಿಟ್ಟುಬಿಟ್ಟು ಒಂದು ಮಾತನ್ನ ನಾನು ತಗೊಳ್ತೀನಿ. ಅದು ಏನಂದ್ರೆ ಇವತ್ತು. ಅಲ್ಲೆಲೂಯ. ಇವತ್ತು ಈ ಒಂದು ಮಾತು ನಮ್ಮ ಬಾಳಲ್ಲಿ ಬಹಳ ಕೆಲಸ ಮಾಡ್ತಾ ಇದೆ. ಇವತ್ತು ಇವತ್ತು ಸ್ತೋತ್ರ ಬಲಿ, ಸ್ತೋತ್ರ ಬಲಿ, ಉತ್ತಮನೇ ಯೇಸಯ್ಯ, ಮುಂಜಾನೆ ಆನಂದವೇ ಪಾನಿ ಪಾದದಲ್ಲಿ ನಿನ್ನಯ ಚಿಂತನೆಯು ನಿನ್ನಯ ವೇದನೆಯು ಇಂದು ಮರೆಯಾಯಿತು, ನಿನ್ನಯ ವೇದನೆಯು ಇಂದು ಮರೆಯಾಯಿತು, ನೆಮ್ಮದಿ ನೆಲೆಸಿದಯ್ಯ, ಅದು ನಿರಂತರವಾಯಿತಯ್ಯ. ನೆಮ್ಮದಿ ನೆಲೆಸಿದಯ್ಯ, ಅದು ನಿರಂತರವಾಯಿತಯ್ಯ. ನಿನ್ನೆಯ ವೇದನೆಯು ಹಂಗೇ ಹೋಗ್ತಾ ಇಲ್ಲ, ಇವತ್ತು ಏನಾಗಿದೆ?
ಮರೆಯಾಯಿತು.
ಮರೆಯಾಗಿದೆ. ಹಲ್ಲೆಲೂಯಾ. ಆ ಇವತ್ತನ್ನೋ ಒಂದು ಪದ ನಮ್ಮ ಬಾಳಲ್ಲಿ ಯಾರ್ಯಾರು ನಿಮ್ಮ ಬಾಯಲ್ಲಿ ಕೂಡ ಬರದೆ, ಯಾವತ್ತು ಬರ್ತೀರಾ? ಇವತ್ತೇ ಬರ್ತೀನಿ. ಮಗ ಹೇಳ್ತಾನೆ, ಅಮ್ಮ ಊರಿಂದ ನಾನು ಬರ್ತಾ ಇದ್ದೀನಮ್ಮ, ಯಾಕೋ ಬರ್ತೀಯಾ ಅಂತ ಕೇಳ್ತೀವ ನೀವು?
ಅದು
ಒಂದ್ ನಿಮಿಷ.
ಯಾಕಪ್ಪ ಬರ್ತೀಯ ಅಂತ ನಾವು ಕೇಳ್ತೀವಿ ಅವನ, ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂದ್ರೆ, ಯಾವಾಗ ಬಂದ್ರೆ ಒಳ್ಳೇದು ಅಮ್ಮ, ಈಗಲೇ ಬಾರೋ ಈಗಲೇ ಬಾರೋ ಅಂತ ಸಂತೋಷ. ಅದೇ ತರನೇ ಇವತ್ತು ಕೂಡ, ಇವತ್ತು ನಾವು ವಾಕ್ಯ ನಮ್ ಈ ಎರಡನೇ ಮಾತಲ್ಲಿ ತುಂಬಾ ಕೆಲಸಗಳನ್ನ ಮಾಡ್ತಾ ಇದೆ. ಇಂದು ನಿನಗಾಗಿ ನಾ ಬೇಡಿ ಬಂದೆ, ನೀನೇ ನನ್ನ ಪ್ರಾಣವು. ಇಂದು ನಿನಗಾಗಿ ನಾ ಬೇಡಿ ಬಂದೆ. ಈ ತರ ನಾವು ದೇವರ ಹತ್ರ ದಿನ ದಿನವೂ ದಿನ ದಿನವೂ ಅವರನ್ನ ನೋಡುವ ಒಂದು ಭಾಗ್ಯ ನಮಗೆ ಸಿಕ್ಕಬೇಕು. ಅವ್ರು ಹೇಳ್ತಾರೆ, ಇವತ್ತೇ ನೀನ್ ನನ್ನೊಡನೆ ಪರದೀಸಿನಲ್ಲಿ ಇರ್ತೀಯ. ಈ ತರ ದಿನ ದಿನ ದೇವರ ಹತ್ರ ನೋಡುವ ಮಾತಾಡುವ ಒಂದು ಕಾರ್ಯ ಬೈಬಲಲ್ಲಿ ಒಬ್ಬನಿಗೆ ಸಿಕ್ಕಿತ್ತು. ಯಾರು ಗೊತ್ತಾ ಅದು? ದಿನ ದಿನ ಮೋಶೆಗೆ ದಿನ ದಿನ ದೇವರ ಹತ್ರ ಹೋಗಿ ಮಾತಾಡೋದು, ಏನ್ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ. ಅದೇ ತರ ನಮಗ್ ಕೂಡ ದಿನ ದಿನ ದೇವರ ಹತ್ರ ಮಾ ಮಾ ಅವರನ್ನ ನೋಡುವ ಸಮಯ ಯಾವುದು ಅಂದ್ರೆ, ಭಾನುವಾರ ಆಲಯಕ್ಕೆ ಬರ್ತೀವಿ, ವಾರಕ್ಕೆ ಒಂದ್ಸತಿ ಬರ್ತೀವಿ, ದಿನ ಬರ್ತೀವಿ ಆ ದೇವರ ಆಲಯಕ್ಕೆ ಇಲ್ಲ. ಆದ್ರೆ ದಿನ ಮಾಡೋ ಕಾರ್ಯ ಒಂದಿದೆ ನಮ್ಮಲ್ಲಿ, ಅದು ಏನಂದ್ರೆ ಪ್ರಾರ್ಥನೆ. ದಿನ ದಿನಾ ಪ್ರಾರ್ಥನೆ ನಾವು ಮಾಡ್ತೀವಿ. ಊಟ ಮರೆತರೂ ಕೂಡ ಪ್ರಾರ್ಥನೆಯನ್ನ ಮಾಡೋದನ್ನ ಮರೆಯಬಾರದು ನಾವು. ಆದ್ರಿಂದ ಅಂತ ಒಂದು ದೇವರು ಅವನು ಕೇಳ್ದ, ಹೆಂಗೆ ಕೇಳ್ದ? ಬೇಡ್ದ, ಸ್ವಾಮಿ ನನ್ನನ್ನ ನೆನೆಸಿಕೊಳ್ಳಿ ನೀವು ಮೇಲೆ ಹೋದಾಗ. ಅವನೇನು ಒಳ್ಳೆಯವನ? ಅವನು ಕಳ್ಳ, ಎಷ್ಟು ಮನೆದ ಹಣ ಇದೆಲ್ಲ ಹಣ ಎಲ್ಲ ಒಡೆದು ಅನ್ನೋ ಏನೂ ಗೊತ್ತಿಲ್ಲ. ಆದ್ರೆ ಸ್ವಲ್ಪ ಮನ ತಿರುಗಿದ. ಎಷ್ಟು ಸ್ವಲ್ಪ ಮನ ತಿರುಗಿದಕ್ಕೆ ಅವನಿಗೆ ಸಿಕ್ಕಿದ್ದು ಏನಂದ್ರೆ, ದೇವರು ಹೇಳೋ ವಾಕ್ಯ, ಇವತ್ತೇ ನನ್ನೊಡನೆ ಕೂಡ ನೀನು ಪರದೀಸಿನಲ್ಲಿ ಇರ್ತೀಯ. ಇವತ್ತೇ ಕಳ್ಳನ್ ತರಾನೇ ನಾವೆಲ್ಲ ಇದ್ದೀವಿ. ಹಲ್ಲೆಲೂಯಾ. ಇವತ್ತೇ ನೋಡಿ, ಯಾವತ್ತು ಇಲ್ಲ, ಬೈಬಲ್ ಹೇಳುತ್ತೆ ಇವತ್ತೇ. ಎರಡರಷ್ಟು ಆಶೀರ್ವಾದ ಇವತ್ತೇ ನಿನಗೆ ಸಗರಿಯಾನಲ್ಲಿ ಹೇಳಿದೆ, ಇವತ್ತೇ ನಾನು ನಿನಗೆ ಕೊಡುತ್ತೀನಿ ಅಂತ. ಯೋಶುವ ಅಂತ ಒಬ್ಬ ಇದ್ದ, ನಿಜವಾದ ದೇವರನ್ನ ಆರಾಧಿಸ್ತಾ ಇದ್ದ. ಮಕ್ಕಳೆಲ್ಲ ಏನು ಮಾ ಅವನ ಜೊತೆಗೆ ಬಂದಿಲ್ಲ. ಕರೆದ ಎಲ್ಲರನ್ನು, ಬನ್ನಿ, ನಾನು ನಿಜವಾದ ದೇವರನ್ನ ಆರಾಧಿಸ್ತಾ ಇದ್ದೀನಿ, ನೀವು ನನ್ನ ಜೊತೆಗೆ ಬನ್ನಿ ಅಂದಾಗ ಇವತ್ತೇ ತೀರ್ಮಾನ ತಗೊಳ್ಳಿ ಅಂತ. ಏನು? ಇವತ್ತೇ ತೀರ್ಮಾನ ತಗೋಬೇಕು. ಆರು ದಿನ ಟೈಮ್ ಕೊಡ್ತೀನಿ, ಏಳು ದಿನ ಟೈಮ್ ಕೊಡ್ತೀನಿ ಅಂತ ಹೇಳಿಲ್ಲ. ಇವತ್ತೇ ತೀರ್ಮಾನ. ನಾವು ಕೂಡ ಎಷ್ಟೋ ಕಾರ್ಯಗಳಲ್ಲಿ, ನಮ್ಮ ಮನೆ ಕಾರ್ಯ, ನಮ್ಮ ಕಾರ್ಯ, ನಮ್ಮ ಮಕ್ಕಳ ಕಾರ್ಯ ಎಲ್ಲದರಲ್ಲೂ ನೋಡೋಣ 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 ಅಲ್ಲ, ಆ ದಿನ ಒಂದು ದಿನ ಬಂದೇ ಬರುತ್ತದೆ. ಆ ದಿನದಲ್ಲಿ ನಾವು ಏನ್ ಮಾಡಬೇಕು? ಕಾರ್ಯಗಳನ್ನ ತೀರ್ಮಾನ ತಗೋಬೇಕು. ಇನ್ನ ಒಂದು ಕೂಡ ಹೇಳ್ತೀನಿ ನಾನು. ಸಗೆಯು ಅಂತ ಒಬ್ಬ ಇದ್ದ, ತುಂಬಾ ಗೌರ್ಮೆಂಟ್ ಕೆಲಸ ಮಾಡೋನವನು, ಲಂಚ ಜಾಸ್ತಿ ತಗೊಳ್ತಾ ಇದ್ದ. ನೂರು ರೂಪಾಯಿ ಬರೋದಕ್ಕೆ ಇನ್ನೂರು ರೂಪಾಯಿ ಬರೆದು ಕೊಟ್ಬಿಡೋನು. ಆಗ ನೂರು ರೂಪಾಯಿ ಅವನ ಜೋಬಿಗೆ ಬರುತ್ತದೆ, ಗೌರ್ಮೆಂಟ್ಗೆ ನೂರು ರೂಪಾಯಿ ಹೋಗುತ್ತೆ. ಈ ತರ ಸಂಪಾದನೆ ಮಾಡಿ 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 ಏನ್ ಮಾಡ್ದ? ಕೆಟ್ಟವನಾಗಿದ್ದ. ಒಂದು ದಿನ ಏಸಪ್ಪನ ನೋಡ್ದ. ಏಸಪ್ಪ ಅವನಿಗೆ ಒಂದು ಅರ್ಧ ಗಂಟೆ ಅವನಿಗೆ ಬುದ್ಧಿಮತಿ ಹೇಳಿದ್ರ. ಹೇಳಿ ಏನೂ ಹೇಳಿಲ್ಲ, ಒಂದು ಮಾತು ಕೂಡ ಹೇಳಿಲ್ಲ. ಬಾರಯ್ಯ, ಇವತ್ತು ನಾನು ನಿನ್ನ ಮನೆಗೆ ಬರ್ಬೇಕು. ಅಲ್ಲೆಲೂಯ್ಯ. ನಮ್ಮನ್ನ ಕೇಳಿದ್ರೆ ನಾವ್ ಏನ್ ಹೇಳ್ತೀವಿ? ಸ್ವಾಮಿ ದಯವಿಟ್ಟು ಬೇಡ ಸ್ವಾಮಿ, ಇವತ್ತು ಬೇಡ, ಇವತ್ತು ಬೇಡ. ಯಾಕೆ? ನಾನ್ ರೆಡಿಯಾಗಿಲ್ಲ. ಆದ್ರೆ ಅವನು ಹೇಳ್ತಾನೆ, ಹ್ಞೂ ನಡೀರಿ. ತಪ್ಪು ಮಾಡಿದಾನೆ, ಆದ್ರೂ ಕೂಡ ಏನ್ ಹೇಳ್ತಾನೆ, ಬನ್ನಿ ಸ್ವಾಮಿ ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲೂ ಹೋದಾಗ ಆಗ ಕೂಡ ದೇವರು ಒಂದು ಮಾತು ಕೂಡ ಹೇಳಿಲ್ಲ. ಅವನೇ ಎಲ್ಲ ಅವ್ರು ನೋಡಿದ ತಕ್ಷಣನೇ ಅವನ ಮನಸ್ಸಲ್ಲಿ ಇರೋದೆಲ್ಲ ಹಂಗೆ ಚೆಲ್ಬಿಟ್ಟ. ಅವನು ತಪ್ಪು ಮಾಡಿಬಿಟ್ಟೆ, ನಾನು ಮಾಡಿದ ತಪ್ಪು ನನಗೆ ಇದಾಗುತ್ತದೆ, ನಾನು ಆ ಥರ ನೂರು ರೂಪಾಯಿ ತಗೊಂಡಿದ್ರೆ ನಾಲ್ಕರಷ್ಟು ಎರಡರಷ್ಟು ನಾನು ಕೊಡ್ತೀನಿ, ಅವ್ರಿಗೆ ವಾಪಸ್ ಕೊಡ್ತೀನಿ ಅಂತ ಹೇಳಿದಾಗ ಒಂದೇ ಒಂದು ಮಾತು ಹೇಳಿದ್ರು ದೇವರು, ಇವತ್ತು ಈ ಮನೆಗೆ ಆಚಾರ ಬಂತಿನ ಇಲ್ಲ, ರಕ್ಷಣೆ ಬಂತು. ಹಲ್ಲೆಲೂಯಾ. ನೋಡು, ಆ ಇವತ್ತು ಒಂದು ವಾಕ್ಯ ನಮ್ಮಲ್ಲಿ ತುಂಬಾ ಕೆಲಸ, ನಮ್ಮ ಬಾಳ್ ಅನುದಿನ ಬಾಳಲ್ಲಿ, ನಮ್ಮ ಅನುದಿನ ಬಾಳಲ್ಲಿ ತುಂಬಾ ನಮಗೆ ಕಾರ್ಯಗಳನ್ನ ಮಾಡುತ್ತದೆ. ಅದಕ್ಕಾಗಿ ಕರ್ತನ ನಾಮಕ್ಕೆ ಸ್ತೋತ್ರ. ಅದೇ ತರಾನೇ ತೀರ್ಮಾನ ಕೂಡ ನಾವು ನಮ್ಮ ಮಕ್ಕಳ ಕಾರ್ಯದಲ್ಲಿ, ನಮ್ಮ ಕಾರ್ಯದಲ್ಲಿ ತೀರ್ಮಾನ ಮಾಡಬೇಕಾದ್ರೆ ಸಮಯ ಬರಲಿ ನೋಡ್ಕೊಳ್ಳೋಣ, ಸಮಯ ಬರಲಿ ನೋಡ್ಕೊಳ್ಳೋಣ ಅಂತಲ್ಲ, ತೀರ್ಮಾನ ಇವತ್ತೇ ನಾವು ತಗೋಬೇಕು. ಆದ್ದರಿಂದ ಈ ದಿನ ದೇವರ ಹತ್ರ ನಾವು ಕಳ್ಳನ ತರ ನಿಂತಿದ್ವಿ. ತಪ್ಪೇನಿಲ್ಲ, ಅದರಲ್ಲಿ ತಪ್ಪೇನಿಲ್ಲ. ಭೂಮಿನಲ್ಲಿ ಹುಟ್ಟಿರೋನು ಯಾವನು ಪಾಪ ಮಾಡಿದೇ ಇಲ್ಲ ಅಂತ ಬೈಬಲ್ ಹೇಳಿದೆ. ಹಲ್ಲೆಲೂಯಾ. ಮಾಡಿ ಏನ್ ಮಾಡಿ ನಮ್ಮ ಮರ್ಯಾದೆಯನ್ನ ಕೆಡಿಸ್ಕೊಂಡಿದೀವಿ ಅಂತಾನೆ ಹೇಳಿದೆ. ಅದೆಲ್ಲ ಬೇಡ ಇವಾಗ ನಮಗೆ. ಆದ್ರಿಂದ ಈಗ ಅವರು ಪ್ಲಾನ್ ಮಾಡಿನೇ ಅವರನ್ನ ಕೊಂದಿದ್ದಾರೆ. ಏನು ಪ್ಲಾನ್ ಮಾಡಿದ್ದಾರೆ? ಅವ್ರು ಬರ್ತಾರೆ ಅಲ್ಲಿಗೆ, ಅಲ್ಲಿಗೆ ನಾವು ಹೋಗ್ಬೇಕು, ಮಾತಾಡ್ಬೇಕು ಅವ್ರ ಹತ್ರ, ಅವರನ್ನ ಕೊಂದಾಕ್ಬಿಡ್ಬೇಕು ಅಂತ. ಅದು ಅವ್ರ ಕೈಯಲ್ಲಿ ಆಗಿಲ್ಲ. ಆದರೆ ದೇವರದ ಒಂದು ಕಾರ್ಯ ಇತ್ತು, ಅವರು ಸಿಲುಬೆಗೆ ಹೋಗಬೇಕು. ಕಳ್ಳರ ಕೈಯಲ್ಲಿ ಅವ್ರನ್ನ ಕೊಲೆ ಮಾಡೋಕ್ಕೆ ದೇವರು ಕೊಟ್ಟಿಲ್ಲ. ಸಿಲುಬೆಯಲ್ಲಿ ಅವರು ಸಾಗ ಸಾಯಬೇಕು ಅನ್ನೋದು ಒಂದು ತೀರ್ಮಾನ ಇತ್ತು ಬೈಬಲಲ್ಲಿ. ಅದರ ಪ್ರಕಾರನೇ ನಡೆಯಿತು. ಆದ್ದರಿಂದ ಇವತ್ತು ಕೂಡ ನಮಗೂ ಕೂಡ ದೇವರು ಒಂದು ಸಮಯ, ಇವತ್ತು ಅನ್ನೋ ಒಂದು ಸಮಯ ಕೊಟ್ಟಿದ್ದಾರೆ. ಅಕಸ್ಮಾತ್ ನೋಡಕ್ಕೆ ಎಲ್ಲರೂ ಒಂದೇ ತರ ಇದ್ದೀವಿ, ಇನ್ನೂ ಕೂಡ ರಕ್ಷಣೆ ಸಾ ಭೂಮಿನಲ್ಲಿ ರಕ್ಷಣೆ ತಗೋಬೇಕಾದ್ರೆ ರಕ್ಷಣೆ ಎಲ್ಲಿ ಇರಬೇಕು? ಹೃದಯದಲ್ಲಿ ಇರಬೇಕು. ಅಲ್ಲೆಲೂಯಾ. ಬಾಯಲ್ಲಿ ಇಲ್ಲ, ಬರೀ ಬಾಯಲ್ಲಿ ಇಲ್ಲ. ಆ ಒಂದು ನಿಜವಾದ ಆ ಒಂದು ನಿಜವಾದ ರಕ್ಷಣೆ ನಮಗೆ ಸಿಕ್ಲಿಲ್ಲ ಅಂದ್ರೆ ಇವತ್ತೇ, ಹೌದು ನಾನು ಹಾಗೆ ಜ್ಞಾನಸ್ನಾನ ಹೋಗ್ದೆ, ಆ, ಎದ್ದೆ ಬಂದೆ, ಈ ತರನೇ ಎಷ್ಟೋ ಜನ ನಾವಿದ್ದೀವಿ. ಅದೇ ಒಂದು ನಿಜವಾದ ರಕ್ಷಣೆ ಇಲ್ಲದೆ ಎಷ್ಟೋ ಜನ ಭೂಮಿನಲ್ಲಿ ಬಾಳ್ತಾ ಇದ್ದಾರೆ. ಅದಕ್ಕೆ ದೇವರು ಹೇಳ್ತಾರೆ, ಇವತ್ತು ಆ ಒಂದು ನಿಜವಾದ ರಕ್ಷಣೆಯನ್ನ, ಒಂದು ನಿಜವಾದ ಪ್ರೀತಿಯನ್ನ ಕಂಡುಕೊಳ್ಳಬೇಕು ಅಂತ ನಮಗೊಂದು ಸಮಯವನ್ನ ದೇವರು ಕೊಟ್ಟಿದ್ದಾರೆ. ಅದಕ್ಕೆ ಅವನು ಏನ್ ಮಾಡ್ದ? ಹೌದು, ತನ್ನ ಕನೆ ಕೊನೆ ಆಸೆ, ದೇವರೇ ನನ್ನನ್ನ ನೀನ್ ಬರುವಾಗ ನನ್ನನ್ನ ನೆನೆಸ್ಕೊಳ್ಳಿ ಅಂತ ಕೇಳ್ದ. ಬೇಡಿದ್ದಕ್ಕೆ, ಪ್ರಾರ್ಥನೆಯಿಂದ ಬೇಡಿದ್ದಕ್ಕೆ ನನಗೆ ಸಿಕ್ತು ಅಂತ ನಾವ್ ಹೇಳ್ತೀವಲ್ಲ, ಅದೇ ತರ ಅವನು ಬೇಡಿದ್ದಕ್ಕೆ ಅವನಿಗೆ ಒಂದು ಬಹುಮಾನವನ್ನ ದೇವರು ಕೊಟ್ಟರು. ಏನಂದ್ರೆ, ನನ್ನೊಡನೆ ನೀನು ಇರುತ್ತೀಯ, ನಿನ್ನೊಂದಿಗೆ ಇರುವುದುವೇ ಅಂತಯ ದಾಸೆಯ, ನಿನ್ ಸಿದ್ಧ ಮಾಡುವದೇ ಹೃದಯದ ಕೈಯ, ಯೇಸಯ್ಯ ನಿನ್ನ ತಾನೇ ನನ್ನೇ ನಿಲ್ಲಿಸಿದೀನಿ, ಯೇಸಯ್ಯ ನಿನ್ನ ತಾನೇ ನನ್ನೇ ನಿಲ್ಲಿಸಿದೀನಿ.
ಏನೋ ಸಾಯೋ ಟೈಮಲ್ಲಿ ದೇವರ ಹತ್ರ ಬೇಡಿ ಆ ಒಂದು ಇದನ್ನ ಅವನು ತಗೊಂಡ. ಆದ್ರೆ ಅದನ್ನ ಅನುಭವಿಸುವ ಸಮಯ ಅವನಿಗೆ ಸಿಗ್ಲಿಲ್ಲ. ಅಲ್ಲೆಲೂಯಾ. ಕೈಗೆ ಬಂದು ಬಾಯಿಗೆ ಬರ್ಲಿಲ್ಲ ಅಂತ ಹೇಳ್ತಾರಲ್ಲ, ಆ ತರ. ಮತ್ತೆ ಚೆನ್ನಾಗಿ ನಾನು ದೇವರ ಮಗನಾಗಿ ಈ ಭೂಮಿನಲ್ಲಿ ನಾನು ಬಾಳುತ್ತೀನಿ ಅನ್ನೋ ಒಂದು ಕಾಲ ಅವನಿಗೆ ಸಿಗ್ಲಿಲ್ಲ. ಯಾಕಂದ್ರೆ ಅವನಿಗೆ ಮರಣ ಆ ದಿನದೇ ಆ ದಿನವೇ ಬರಬೇಕು ಅಂತ ಇತ್ತು. ಅವನಿಗೂ ಬರ ಮರಣ ಬಂತು. ನಮಗೂ ಕೂಡ ಮರಣ ಬರುತ್ತದೆ. ಅದು ಯಾವತ್ತಂತ ನಮಗೆ ಗೊತ್ತಿಲ್ಲ, ದೇವರ ಕೈಯಲ್ಲಿ ಇರುತ್ತದೆ. ಮರಣದ ಮೂಲವಾಗಿ ನಮಗೆ ಎಲ್ಲ ಕಾರ್ಯಗಳಲ್ಲಿ ಕೆಲವು ಕಾರ್ಯಗಳು ನಮಗೆ ನಡೆಯುತ್ತಿದೆ. ಕರ್ತನಾದ ಯೇಸು ಕ್ರಿಸ್ತುವು ಕೂಡ ಆ ದಿನ ಮರಣದ ದಿನವಾಗಿತ್ತು. ಅದನ್ನೇ ಇವತ್ತು ನಾವು ಅನುಸರ ಅದನ್ನ ನಾವು ಮಾಡ್ತಾ ಇದ್ದೀವಿ. ಹೆಂಗೆ ಕಳ್ಳನಿಗೆ ನನ್ನೊಡನೆ ನೀನು ಪರದೀಸಿನಲ್ಲಿ ಇರ್ತೀಯಾ ಅಂತ ಹೇಳಿದಾಗ ನಾವು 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 ಬೇಡಿದ್ರೆ ಕೂಡ ದೇವರು ಹೇಳಿ, ಅಪ್ಪ ನಮ್ಮ ದೇವರಿಗೆ ಹೆಸರೆಲ್ಲ ಗೊತ್ತು, ಜ್ಞಾಪಕ ಇದೆಯಾ? ನಮ್ಮ ದೇವರಿಗೆ ನನಗೇನೋ ಗೊತ್ತಿಲ್ಲ, ಒಂದೆರಡು ಮೂರು ಹೆಸರು ಮಾತ್ರ ನಾನು ಹೇಳ್ತೀನಿ. ಆದರೆ ದೇವರಿಗೆ ಎಲ್ಲ ಹೆಸರು ಗೊತ್ತು. ಬೈಬಲ್ ಹೇಳಿದೆ, ನಿನ್ನನ್ನು ಹೆಸರಿಡಿದು ಕರೆದಿದ್ದೀನಿ ಅಂತ. ಆದ್ರಿಂದ ನಮಗೂ ಕೂಡ ಯಾರನ್ನ ಕರೆದು ಹೇಳೋಣ ಇವತ್ತು, ಸೂರ್ಯ ಇವತ್ತು ನೀ ನನ್ನೊಡನೆ ಪರಲೋಕದಲ್ಲಿ ಇರ್ತೀಯ, ಅಲ್ಲೆಲೂಯಾ ಅಂತ ಹೇಳಿದ್ರೆ, ಇಲ್ಲ ನನಗೂ ಅದೇ ಆಸೆ ಇದೆ, ನನಗೂ ಅದೇ ಆಸೆ ಇದೆ ಅಂತ ಹೇಳಿದ್ರೆ, ಹೌದು ಇವತ್ತು ನಿನಗೂ ಅದೇ ತರ ಒಂದು ಆಸೆ ಆ ಕಳ್ಳನಿಗೆ ಸಿಕ್ತಲ್ಲ, ಯಾಕೆ ನಮಗ್ ಸಿಕ್ಕಲ್ವಾ? ನಮಗೆ ಸಿಕ್ಕೇ ಸಿಕ್ಕತ್ರಿ. ಅವನು ಮಾಡಿದ್ದಕ್ಕೆ ನಾ ದೇವರಿಗೆ ಒಳ್ಳೆ ಕಾರ್ಯಗಳನ್ನ ನಾವು ಮಾಡಿದ್ದೀವಿ, ನಮ್ಗೆ ಅದು ಸಿಕ್ಕೇ ಸಿಕ್ಕುತ್ತಿದೆ. ಆದ್ರಿಂದ ಇದು ನಮ್ಮ ಬಾಳಲ್ಲಿ ಈ ದಿನದಲ್ಲಿ ಆ ಮಾತನ್ನ ನಿಮ್ಮ ಮುಂದೆ ಮತ್ತೆ ನೋಡಿ, ಅದೇ ಈ ದಿನದಲ್ಲಿ ಈ ಮಾತನ್ನ ನಿಮ್ಮ ಮುಂದೆ ಹೇಳೋದಕ್ಕೆ ದೇವರು ಕೊಟ್ಟಿದ್ದ ಈ ಸಮಯಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ.